Hello friends, welcome to my YouTube channel. ಇದು ನನ್ನ ಇವತ್ತಿನ ಹತ್ತನೇ ದಿನದ ಚಾಲೆಂಜ್. ನಾನು ಕನ್ಸಿಸ್ಟೆಂಟ್ ಆಗಿ ಓದ್ತಾ ಇದ್ದೀನಿ, ನನಗೆ ತುಂಬ ಖುಷಿ ಇದೆ. ಆ್ಯಕ್ಚುಲಿ ಇವತ್ತು ನನ್ನ ದಿನನ Happy day ಮೂಲಕ ಸ್ಟಾರ್ಟ್ ಮಾಡಿದೆ. ಅಂದರೆ ನಾನು ಒಂದು Happy day ಅಂತ ಸ್ಮಾಲ್ ಡೈರಿ ತೊಗೊಂಡಿದ್ದೀನಿ. ಅದರಲ್ಲಿ ಇವತ್ತು ಹತ್ತು ದಿನ ಚಾಲೆಂಜ್ ಮುಗಿಸ್ದೆ ಅಂತ ಬರೆದೆ. ನಂತರ ಫ್ರೆಶ್ ಅಪ್ ಆದೆ. ಇವತ್ತು ಲೈಬ್ರರಿಗೆ ಹೋಗಲಿಲ್ಲ, ಏಕೆಂದರೆ ನಮ್ಮ ಯಜಮಾನ್ರಿಗೆ ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಅಲ್ವಾ, ಸೊ ಅವ್ರಿಗೆ ರಜಾ, ಹಾಗಾಗಿ ನನಗೂ ರಜಾ. ಅದಕ್ಕೆ ಲೈಬ್ರರಿಗೆ ಹೋಗಲಿಲ್ಲ, ಮನೇಲಿನೇ ಓದೋಣ ಅಂತ ಬಿಟ್ಟೆ. ಅದಕ್ಕೆ ಮಾರ್ನಿಂಗೆಲ್ಲ ಫ್ರೆಶ್ ಅಪ್ ಆಗಿ ಓದೋಕ್ಕೆ ಹೋದೆ. ನಾನು ಇವತ್ತು ಜಿಯೋಗ್ರಫಿ ಆ್ಯಂಡ್ ಪಾಲಿಟಿ ಓದ್ತಾ ಇದ್ದೀನಿ. ನಿನ್ನೆ ಜಿಯೋಗ್ರಫಿ ಕ್ಲಾಸ್ ಕೇಳಿದ್ನಲ್ವ, ಸ್ವಲ್ಪ ಅದನ್ನು ರಿವಿಷನ್ ಮಾಡ್ತಾ ಇದ್ದೆ. ಅಂದರೆ ನಮ್ಮ ಭೂಮಿ ಅಥವಾ ನಮ್ಮ ಗ್ರಹ ಓದ್ತಾ ಇದ್ದೆ. ಸೌರಮಂಡಲದ ಐದನೇ ಅತಿ ದೊಡ್ಡ ಗ್ರಹ ಭೂಮಿ ಸಂಪೂರ್ಣವಾಗಿ ವೃತ್ತಾಕಾರವಾಗಿರದೆ ಗೋಳಾಕಾರವಾಗಿದೆ ಅಂತ ಐಸಾಕ್ ನ್ಯೂಟನ್ರವ್ರು ಹೇಳ್ತಾರೆ. ಇದು ಧ್ರುವಗಳಲ್ಲಿ ಚಪ್ಪಟೆಯಾಗಿದೆ, ಮಧ್ಯಭಾಗದಲ್ಲಿ ಉಬ್ಬಿದಂತಿದೆ ಅಂತ ಹೇಳಿ ಹೇಳ್ತಾರೆ. ಸೊ ಹಾಗಾಗಿ ಇದಕ್ಕೆ ನಿದರ್ಶನಗಳು ಏನೇನು ಅಂತ ಓದ್ತಾ ಇದ್ದೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತ ಮತ್ತು ಭೂ ಪರ್ಯಟನೆ, ಬೆಡ್ ಫೋರ್ಡ್ ಲೆವೆಲ್ ಪ್ರಯೋಗ ನೀವು ಕೇಳಿರಬೇಕು ಅನಿಸುತ್ತೆ, ಕೇಳಿದಿರೋ ಇಲ್ವೋ ಗೊತ್ತಿಲ್ಲ, ಬಟ್ ನಾನು ಹೇಳ್ತೀನಿ. ಒಂದು ಟೆಲಿಸ್ಕೋಪ್ನ ಒಂದು ಪ್ಲೇಸಲ್ಲಿ, ಭೂಮಿ ಮೇಲೆ ಒಂದು ಪ್ಲೇಸಲ್ಲಿಟ್ಟು ಯಾವುದೋ ಒಂದು ವಸ್ತುನ ದೂರದಲ್ಲಿಟ್ಟರೆ ಆ ವಸ್ತು ಸ್ವಲ್ಪ ಹೈಟಲ್ಲಿ ಕಾಣಿಸುತ್ತೆ, ಈಕ್ವಲ್ ಆಗಿ ಕಾಣಿಸಲ್ಲ. ಈ ಥರ ಒಂದು ನಿದರ್ಶನಗಳನ್ನು ನಾನು ಓದ್ಕೊಂಡೆ. ಆಮೇಲೆ ರೇಖಾಂಶಗಳು ಮತ್ತು ಅಕ್ಷಾಂಶಗಳನ್ನು ಹೇಳಿದ್ರು, ಅದನ್ನು ಕೂಡ ನೋಡಿಕೊಂಡೆ. ಅಕ್ಷಾಂಶಗಳು ಅಂದರೆ ಒಟ್ಟು ಅಕ್ಷಾಂಶಗಳು ನೂರ ಎಂಬತ್ತೊಂದು ಇದ್ದಾವೆ. ಎರಡು ಅಕ್ಷಾಂಶಗಳ ನಡುವಿನ ಸರಾಸರಿ ದೂರ ನೂರ ಹನ್ನೊಂದು ಕಿಲೋಮೀಟರ್. ಸೊ ಹೀಗೆ ನಂದು ಅದು ಕ್ಲಾಸ್ ಓದಿರೋದನ್ನು complete ಮಾಡಿಕೊಂಡು ನೆಕ್ಸ್ಟ್ ನಾನು ಇವತ್ತು ದೋಸೆ ಮಾಡಬೇಕಿತ್ತು ಅಲ್ವಾ, ಹಾಗಾಗಿ ಕಿಚನ್ಗೆ ಹೋಗಿ ಆಲೂಗಡ್ಡೆ ಪಲ್ಯ, ಚಟ್ನಿ, ದೋಸೆ ಪ್ರಿಪೇರ್ ಮಾಡಿ ಟಿಫಿನ್ ಮಾಡಿ ಅವ್ರಿಗೂ ಕೊಟ್ಟು ನಾನು ತಿಂದು ಟೀ ಕುಡಿದು, ಈ ಮನೆಯೆಲ್ಲ ಫುಲ್ ಸ್ವಲ್ಪ ಗಲೀಜಾಗಿತ್ತು ಅಲ್ವಾ, ಬಟ್ಟೆನ ಚೇರ್ ಮೇಲೆ ಬೆಡ್ ಮೇಲೆ ಅಲ್ಲಿ ಇಲ್ಲಿ ಎಸ್ದಿದ್ದೆ. ಸೊ ಹಾಗಾಗಿ ನೀಟಾಗಿಡೋಣ ಅಂತ ನಾನು ಮತ್ತು ನಮ್ಮ ಯಜಮಾನ್ರು ಇಬ್ಬರೂ ಸೇರಿ ಬಟ್ಟೆನ ಮಡಚಿ ನೀಟಾಗಿ ಇಟ್ಕೊಂಡ್ವಿ. ಆ್ಯಂಡ್ ಸ್ವಲ್ಪ ಹೊತ್ತು ಟಿ ವಿ ನೋಡಿದ್ವಿ, ನ್ಯೂಸೆಲ್ಲ ನೋಡಿದ್ವಿ. ಅವರಿಗೆ ಸ್ವಲ್ಪ ಕೋಲ್ಡ್ ಕಾಫಿ ಬೇಕು ಅಂತ ಹೇಳಿದ್ರು, ಹಾಗಾಗಿ ಕಾಫಿ ಮಾಡೋಣ ಅಂತ ಕೋಲ್ಡ್ ಕಾಫಿನ ಮಾಡಿದೆ. ನೋಡಿ ಹೇಗಿದೆ, ಚೆನ್ನಾಗಿದೆ ಅಲ್ವಾ, ಟೇಸ್ಟಿಯಾಗಿತ್ತು, ಸಖತ್ತಾಗಿದ್ದು. ನೆಕ್ಸ್ಟ್ ಟೈಮ್ ಇದೇ ಥರನ ಮಾಡೋಣ. ಫಸ್ಟ್ ಟೈಮ್ ನಾನು ಕೋಲ್ಡ್ ಕಾಫಿ ಮಾಡಿರೋದು, ನೆಕ್ಸ್ಟ್ ಟೈಮ್ ಇದೇ ಥರ ಮಾಡೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಹೊರಗಡೆ ಬಂದು ಬಟ್ಟೆ ತೆಗಿಯೋಣ ಅಂತ ಹೊರಗಡೆ ಬಂದು ನೋಡಿದರೆ ಫುಲ್ ಮೋಡ ಆಗಿತ್ತು, ಮಳೆ ಬರೋ ಥರ ಇತ್ತು. ಕ್ಲೌಡ್ಸ್ ಎಲ್ಲ ನನ್ನ ತಲೆ ಮೇಲೆ ನೇತಾಡ್ತಿದ್ದಾವೆ ಅನ್ನೋ ಥರ ಕಾಣಿಸ್ತಾ ಇತ್ತು. ಸೊ ಬಟ್ಟೆ ತೆಗೆದು ಬಂದು ನಾನು ಫ್ರೆಶ್ ಅಪ್ ಆಗಿ ಮತ್ತೆ ಸಿಕ್ಸ್ ಓ ಕ್ಲಾಕ್ ಆಯಿತು, ಓದೋಣ ಅಂತ ಬಂದು ನಾನು ಸೈನ್ಸ್ ಸೈನ್ಸ್ ಹಿಡ್ಕೊಂಡು ಕೂತ್ಕೊಂಡೆ.
ಸೈನ್ಸು ಚಾಪ್ಟ್ರಲ್ಲಿ ಸೈನ್ಸ್ ಇದರಲ್ಲಿ ಗ್ಲ್ಯಾಂಡ್ಸು ಚಾಪ್ಟ್ರನ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಏನಕ್ಕೆ ಅಂದರೆ ಸ್ವಲ್ಪ ಗ್ಲ್ಯಾಂಡ್ಸು ತುಂಬ ಕ್ಲಮ್ಸಿ ಆಗಿದೆ, ಹಾಗಾಗಿ ಓದೋಣ ಅಂತ ಅದನ್ನೇ ಇಟ್ಕೊಂಡಿದ್ದೀನಿ. ಅದರಲ್ಲಿ three types of glands: endocrine gland, exocrine gland, mixed glands. Endocrine ಗ್ಲ್ಯಾಂಡ್ಸಲ್ಲಿ ನಾನು ಪೀನಲ್ ಗ್ಲ್ಯಾ ಪೀನಲ್ ಗ್ಲ್ಯಾಂಡನ್ನ ಓದಿದೆ. ಅದು ದೇಹದ ಅತ್ಯಂತ ಚಿಕ್ಕ ಗ್ರಂಥಿ. ಈ ಹಾರ್ಮೋನು ಮೆಲಾಟೋನಿನ್ ಎಂಬ ಹಾರ್ಮೋನನ್ನು ರಿಲೀಸ್ ಮಾಡುತ್ತಂತೆ. ಇದು ನೋಡೋದಕ್ಕೆ ಪೈನ್ ಮರದ ಕೋನ್ನಂತೆ ಕಾಣುತ್ತಂತೆ. ಆದ್ದರಿಂದ ಇದನ್ನು ಕೊನ್ಯಾರಿಯಮ್ ಅಂತ ಕರೀತಾರೆ. ಸೊ ಮೆಲಾಟೋನಿನ್ ಇದು ದೇಹದ ಆಂತರಿಕ ಗಡಿಯಾರವಾಗಿ ಕಾರ್ಯನಿರ್ವಹಿಸುತ್ತಂತೆ. ಇದು ಮೂರನೇ ಕಣ್ಣು ಅಂತ ಕರೀತಾರೆ. ಆ್ಯಂಡ್ ಮೆಲೋಟೋನಿನ್ ಒಬ್ಬೊಬ್ಬ ವ್ಯಕ್ತಿಯನ್ನು ನಿದ್ರೆಗೆ ಜಾರಲು ಸಹಾಯ ಮಾಡುತ್ತಂತೆ ಇದು. ಆ್ಯಂಡ್ ನೆಕ್ಸ್ಟ್ ಪಿಟ್ಯೂಟರಿ ಗ್ಲ್ಯಾಂಡ್, ಇದನ್ನು ಹೈಫೋಫಿಸಿಸ್ ಅನ್ ಅಂತ ಕರೀತಾರೆ. ಪಾಯಿಂಟ್ ಫೈವ್ ಗ್ರಾಮ್ ಇರುತ್ತೆ, ಬಟಾಣಿ ಕಾಳಿನಷ್ಟು ಗಾತ್ರ ಹೊಂದಿರುತ್ತೆ. ಇದು ಇತರೆ ಗ್ರಂಥಿಗಳ ಚಟುವಟಿಕೆ ನಡೆಸಲು ನಡೆಸುತ್ತಂತೆ. ಹೀಗಾಗಿ ಇದನ್ನು ಮಾಸ್ಟರ್ ಗ್ಲ್ಯಾಂಡ್ ಅಂತ ಕರೀತಾರೆ. ಹೀಗೆ ನಾನು ಸೈನ್ಸ್ನ complete ಮಾಡಿಕೊಂಡೆ. ನೆಕ್ಸ್ಟ್ ನಾನು ಪಾಲಿಟಿ ಓದೋಣ ಅಂತ ಪಾಲಿಟಿ ಓದ್ಕೊಂಡೆ. ಪಾಲಿಟಿನಲ್ಲಿ ನಾನು ಕಾಯ್ದೆಗಳನ್ನು ಓದಿದ್ದೆ ಅಲ್ವಾ, ಸೊ ಕೌನ್ಸಿಲ್ ಕಾಯ್ದೆಗಳನ್ನು, ಸೊ ಅದನ್ನೇ ಓದ್ತಾ ಇದ್ದೀನಿ ಇನ್ನು ಮೂರು ಕೌನ್ಸಿಲ್ ಕಾಯ್ದೆಗಳನ್ನು. ನೆಕ್ಸ್ಟು ಆ ಕಾಯ್ದೆಗಳನ್ನ ನೆಕ್ಸ್ಟು ಓದಿದ ತಕ್ಷಣ ನೆಕ್ಸ್ಟು ನಾನು ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಭಾರತ ಸರ್ಕಾರದ ಕಾಯ್ದೆ ಓದಬೇಕು. ಅದು ಓದಿದ್ದು ನೆಕ್ಸ್ಟು ನಾನು ಮತ್ತೆ ವಾಪಸ್ ಫಸ್ಟಿಂದ ರಿವಿಷನ್ ಮಾಡ್ಕೊತೀನಿ, because ನನಗೆ ಒನ್ ಪಾಯಿಂಟ್ ಕೂಡ ಮಿಸ್ ಆಗಬಾರ್ದು. ನಾನು ನೆಕ್ಸ್ಟ್ ಎಸ್ಸೇ ರೈಟಿಂಗ್ ಬರೀಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಏಯ್ಟ್ ತರ್ಟಿ ಆಯಿತು. ಸೊ ಅಡುಗೆ ಮಾಡೋಣ ಅಂತ ಕಿಚನಿಗೆ ಹೋದೆ. ದೋಸೆ ಬ್ಯಾಟರ್ ಉಳಿದಿತ್ತು ಅಲ್ವ ಸ್ವಲ್ಪ, ಹಾಗಾಗಿ ಮಾಡೋಣ ಅಂತ ಮಾಡಿದೆ. ಸ್ವಲ್ಪ ಶೇಂಗಾ ಪೌಡರ್ ತುಪ್ಪ ಹಾಕಿ ಮಿಕ್ಸ್ ಮಾಡಿ ಕೊಟ್ಟೆ ಅವರಿಗೆ, ಚೆನ್ನಾಗಾಗಿತ್ತು. ಸೊ ಇಬ್ಬರು ಊಟ ಮಾಡ್ಕೊಂಡ್ವಿ, ವಾಕ್ ಮಾಡಿದ್ವಿ. ಟೈಮ್ ಆಗಿತ್ತು. ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಹಾಲು ಕುಡಿದು ಮಲ್ಕೊಂಡೆ. ಸೊ ಇದು ನನ್ನ ಇವತ್ತಿನ ಹತ್ತನೇ ದಿನದ ಚಾಲೆಂಜ್ ಆ್ಯಂಡ್ ವ್ಲಾಗ್. ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಫಾಲೋ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.